ಓಂ ಶಾಂತಿ. ದಿನಾಂಕ ಆರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆ ಹೂದೋಟದ ಮಾಲೀಕನಾಗಿದ್ದಾರೆ. ಈ ಹೂದೋಟದ ಮಾಲೀಕನ ಬಳಿ ನೀವು ಮಾಲಿಗಳು ಬಹಳ ಒಳ್ಳೊಳ್ಳೆಯ ಸುಗಂಧಭರಿತ ಹೂವನ್ನು ತರಬೇಕು. ಆ ರೀತಿ ಬಾಡಿ ಹೋದ ಹೂವನ್ನು ತರಬಾರದು. ತಂದೆ ಹೂದೋಟದ ಮಾಲೀಕನಾಗಿದ್ದಾರೆ. ಈ ಹೂದೋಟದ ಮಾಲೀಕನ ಬಳಿ ನೀವು ಮಾಲಿಗಳು ಬಹಳ ಒಳ್ಳೊಳ್ಳೆಯ ಸುಗಂಧಭರಿತ ಹೂವನ್ನು ತರಬೇಕು. ಆ ರೀತಿ ಬಾಡಿ ಹೋದ ಹೂವನ್ನು ತರಬಾರದು. ಪ್ರಶ್ನೆ: ತಂದೆಯ ದೃಷ್ಟಿ ಯಾವ ಮಕ್ಕಳ ಮೇಲೆ ಬೀಳುತ್ತದೆ, ಯಾರ ಮೇಲೆ ಬೀಳುವುದಿಲ್ಲ? ತಂದೆಯ ದೃಷ್ಟಿ ಯಾವ ಮಕ್ಕಳ ಮೇಲೆ ಬೀಳುತ್ತದೆ, ಯಾರ ಮೇಲೆ ಬೀಳುವುದಿಲ್ಲ? ಉತ್ತರ: ಯಾರು ಒಳ್ಳೆಯ ಸುಗಂಧ ನೀಡುವಂತಹ ಹೂವಾಗಿದ್ದಾರೆ, ಅನೇಕ ಮುಳ್ಳುಗಳನ್ನು ಹೂವನ್ನಾಗಿ ಮಾಡುವ ಸೇವೆ ಮಾಡುತ್ತಾರೆ, ಅವರನ್ನು ನೋಡಿ ತಂದೆ ಖುಷಿ ಪಡುತ್ತಾರೆ. ಅವರ ಮೇಲೇನೆ ತಂದೆಯ ದೃಷ್ಟಿ ಹೋಗುತ್ತದೆ. ಹಾಗೂ ಯಾರ ವೃತ್ತಿ ಕೊಳಕಾಗಿದೆ, ಕಣ್ಣುಗಳು ಮೋಸ ಮಾಡುತ್ತವೆ, ಅವರ ಮೇಲೆ ತಂದೆಯ ದೃಷ್ಟಿ ಬೀಳುವುದಿಲ್ಲ. ತಂದೆ ಅಂತೂ ಹೇಳುತ್ತಾರೆ, ಮಕ್ಕಳೇ, ಹೂವಾಗಿ ಅನೇಕರನ್ನು ಹೂವನ್ನಾಗಿ ಮಾಡಿ, ಆಗ ಬುದ್ಧಿವಂತ ಮಾಲಿ ಎನ್ನಬಹುದು.
ಓಂ ಶಾಂತಿ. ಹೂದೋಟದ ಮಾಲೀಕ ಕುಳಿತು ತನ್ನ ಹೂಗಳನ್ನು ನೋಡುತ್ತಾರೆ. ಏಕೆಂದರೆ ಉಳಿದೆಲ್ಲ ಸೇವಾ ಕೇಂದ್ರದಲ್ಲಂತೂ ಹೂವು ಹಾಗೂ ಮಾಲಿ ಇದ್ದಾರೆ. ಇಲ್ಲಿಗೆ ನೀವು ತನ್ನ ಸುಗಂಧವನ್ನು ಕೊಡಲೆಂದು ಹೂದೋಟದ ಮಾಲೀಕನ ಬಳಿ ಬರುತ್ತೀರಿ. ನೀವು ಹೂವಾಗಿದ್ದೀರಲ್ಲವೇ? ನೀವು ಸಹ ತಿಳಿದಿದ್ದೀರಿ, ತಂದೆನೂ ತಿಳಿದಿದ್ದಾರೆ. ಮುಳ್ಳುಗಳ ಕಾಡಿನ ಬೀಜರೂಪ ರಾವಣನಾಗಿದ್ದಾನೆ. ಹಾಗಂತೂ ಇಡೀ ವೃಕ್ಷದ ಬೀಜ ಒಬ್ಬರೇ ಆಗಿದ್ದಾರೆ. ಆದರೆ ಹೂದೋಟದಿಂದ ಮುಳ್ಳುಗಳ ಕಾಡನ್ನಾಗಿ ಮಾಡುವವನು ಸಹ ಖಂಡಿತ ಇರಬೇಕು. ಆತ ರಾವಣನಾಗಿದ್ದಾನೆ. ಅಂದ ಮೇಲೆ ತಂದೆ ಸರಿಯಾಗಿ ತಿಳಿಸುತ್ತಾರಲ್ಲವೇ ಎಂದು ನಿರ್ಣಯ ಮಾಡಿ. ದೇವತೆಗಳ ಹೂದೋಟದ ಬೀಜರೂಪ ತಂದೆ ಆಗಿದ್ದಾರೆ. ನೀವು ಈಗ ದೇವತೆ ಆಗುತ್ತಿದ್ದೀರಲ್ಲವೇ? ಇದನ್ನಂತೂ ಪ್ರತಿಯೊಬ್ಬರೂ ತಿಳಿದಿದ್ದಾರೆ, ನಾವು ಯಾವ ಪ್ರಕಾರದ ಹೂವಾಗಿದ್ದೇವೆ ಎಂದು. ಹೂಗಳನ್ನು ನೋಡಲೆಂದು ಹೂದೋಟದ ಮಾಲೀಕ ಸಹ ಇಲ್ಲಿಯೇ ಬರುತ್ತಾರೆ. ಅವರಂತೂ ಎಲ್ಲ ಮಾಲಿಯಾಗಿದ್ದಾರೆ. ಅವರು ಸಹ ಅನೇಕ ಪ್ರಕಾರದ ಮಾಲಿಯಾಗಿದ್ದಾರೆ. ಆ ಹೂದೋಟದಲ್ಲಿಯೂ ಸಹ ಭಿನ್ನ ಭಿನ್ನ ಪ್ರಕಾರದ ಮಾಲಿ ಇರುತ್ತಾರಲ್ಲವೇ? ಕೆಲವರಿಗೆ ಐನೂರು ರೂಪಾಯಿ ಸಂಬಳ ಇರುತ್ತದೆ, ಕೆಲವರದ್ದು ಸಾವಿರ, ಕೆಲವರದ್ದು ಎರಡು ಸಾವಿರ ರೂಪಾಯಿ. ಹೇಗೆ ಮೊಘಲ್ ಗಾರ್ಡನ್ನ ಮಾಲಿ ಖಂಡಿತ ಬಹಳ ಬುದ್ಧಿವಂತರಾಗಿರುತ್ತಾರೆ. ಅವರ ಸಂಬಳ ಸಹ ಅಧಿಕವಾಗಿರುತ್ತದೆ. ಇದಂತೂ ಅಪರಿಮಿತದ ದೊಡ್ಡ ಹೂದೋಟ ಆಗಿದೆ. ಅದರಲ್ಲಿಯೂ ಸಹ ಅನೇಕ ಪ್ರಕಾರದ ಕ್ರಮಾನುಸಾರವಾದ ಮಾಲಿ ಇರುತ್ತಾರೆ. ಯಾರು ಬಹಳ ಒಳ್ಳೆಯ ಮಾಲಿ ಇರುತ್ತಾರೆ ಅವರು ಹೂದೋಟವನ್ನು ಸಹ ಬಹಳ ಚೆನ್ನಾಗಿ ಶೋಭನೀಕವಾಗಿ ಮಾಡಿಬಿಡುತ್ತಾರೆ. ಒಳ್ಳೆಯ ಹೂವನ್ನು ನೆಡುತ್ತಾರೆ. ಗವರ್ನಮೆಂಟ್ ಹೌಸ್ನ ಮೊಘಲ್ ಗಾರ್ಡನ್ ಎಷ್ಟು ಚೆನ್ನಾಗಿದೆ. ಇದು ಅಪರಿಮಿತದ ಹೂದೋಟ ಆಗಿದೆ. ಒಬ್ಬರು ಹೂದೋಟದ ಮಾಲೀಕನಿದ್ದಾರೆ. ಈಗ ಮುಳ್ಳುಗಳ ಕಾಡಿನ ಬೀಜ ರಾವಣನಾಗಿದ್ದಾನೆ ಹಾಗೂ ಹೂಗಳ ತೋಟದ ಬೀಜ ಶಿವಬಾಬಾ ಆಗಿದ್ದಾರೆ. ತಂದೆಯಿಂದ ಆಸ್ತಿ ಸಿಗುತ್ತದೆ, ರಾವಣನಿಂದ ಆಸ್ತಿ ಸಿಗುವುದಿಲ್ಲ. ಆತ ಒಂದು ರೀತಿ ಶಾಪ ಕೊಡುತ್ತಾನೆ. ಯಾವಾಗ ಶಾಪ ನೀಡುತ್ತಾನೆ ಆಗ ಯಾರು ಸುಖ ಕೊಡುವವರಿದ್ದಾರೆ ಅವರನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಏಕೆಂದರೆ ಅವರು ಸುಖದಾತ, ಸದಾ ಸುಖ ಕೊಡುವವರು. ಮಾಲಿ ಸಹ ಭಿನ್ನ ಭಿನ್ನ ಪ್ರಕಾರದವರು ಇರುತ್ತಾರೆ. ಮಾಲಿಗಳು ಸಹ ಹೇಗೆ ಚಿಕ್ಕ ಪುಟ್ಟ ಹೂದೋಟವನ್ನು ಮಾಡುತ್ತಾರೆ ಎಂದು ಹೂದೋಟದ ಮಾಲೀಕ ಬಂದು ನೋಡುತ್ತಾರೆ. ಯಾವ ಪ್ರಕಾರದ ಹೂವಾಗಿದ್ದಾರೆಂದು ಚಿಂತನೆಯಲ್ಲಿ ತರುತ್ತಾರೆ. ಕೆಲವೊಮ್ಮೆ ಬಹಳ ಒಳ್ಳೊಳ್ಳೆಯ ಮಾಲಿ ಸಹ ಬರುತ್ತಾರೆ. ಸಾಮಾನ್ಯವಾಗಿ ಅವರುಗಳ ಹೂಗಳ ಶೃಂಗಾರ ಚೆನ್ನಾಗಿಯೇ ಇರುತ್ತದೆ. ಅಂದ ಮೇಲೆ ಹೂದೋಟದ ಮಾಲಿ ಸಹ ಖುಷಿಯಾಗುತ್ತಾರೆ. ಓಹೋ, ಈ ಮಾಲಿಯಂತೂ ಬಹಳ ಒಳ್ಳೆಯವರು, ಒಳ್ಳೊಳ್ಳೆಯ ಹೂವನ್ನು ಸಹ ತಂದಿದ್ದಾರೆ. ಇವರು ಪಾರಲೌಕಿಕ ತಂದೆ ಹಾಗೂ ಅವರ ಅಪರಿಮಿತದ ವಿಚಾರಗಳಾಗಿವೆ. ನೀವು ಮಕ್ಕಳು ಅಂತರಾಳದಲ್ಲಿ ತಿಳಿಯುತ್ತೀರಿ, ಬಾಬಾ ಸಂಪೂರ್ಣ ಸತ್ಯವನ್ನು ಹೇಳುತ್ತಾರೆ ಎಂದು. ಅರ್ಧ ಕಲ್ಪ ರಾವಣ ರಾಜ್ಯ ನಡೆಯುತ್ತದೆ. ರಾವಣ ಹೂದೋಟವನ್ನು ಮುಳ್ಳುಗಳ ಕಾಡನ್ನಾಗಿ ಮಾಡಿಬಿಡುತ್ತಾನೆ. ಕಾಡಿನಲ್ಲಿ ಮುಳ್ಳುಗಳೇ ಮುಳ್ಳು ಇರುತ್ತದೆ, ಬಹಳ ದುಃಖ ಕೊಡುತ್ತದೆ. ಹೂದೋಟದ ಮಧ್ಯದಲ್ಲಿ ಮುಳ್ಳು ಏನಾದರೂ ಇರುತ್ತದೆಯೇ? ಒಂದೂ ಸಹ ಇರುವುದಿಲ್ಲ. ಮಕ್ಕಳಿಗೆ ತಿಳಿದಿದೆ, ರಾವಣ ದೇಹಾಭಿಮಾನದಲ್ಲಿ ತರುತ್ತಾನೆ. ಅತ್ಯಂತ ದೊಡ್ಡ ಮುಳ್ಳು ದೇಹಾಭಿಮಾನ ಆಗಿದೆ. ಬಾಬಾರವರು ರಾತ್ರಿಯಲ್ಲಿಯೂ ಸಹ ತಿಳಿಸಿದ್ದಾರೆ, ಕೆಲವರ ದೃಷ್ಟಿ ಕಾಮಿಯಾಗಿರುತ್ತದೆ. ಅಂದಹಾಗೆ ಕೆಲವರದ್ದು ಸೆಮಿ ಕಾಮಿ ದೃಷ್ಟಿಯಾಗಿದೆ. ಕೆಲವರು ಹೊಸ ಹೊಸಬರು ಸಹ ಬರುತ್ತಾರೆ. ಅವರು ಮೊಟ್ಟ ಮೊದಲು ಚೆನ್ನಾಗಿ ನಡೆಯುತ್ತಾರೆ, ವಿಕಾರದಲ್ಲಿ ಎಂದಿಗೂ ಹೋಗುವುದಿಲ್ಲ.
ಪವಿತ್ರವಾಗಿರುತ್ತೇವೆಂದು ತಿಳಿಯುತ್ತಾರೆ. ಆ ಸಮಯದಲ್ಲಿ ಸ್ಮಶಾನ ವೈರಾಗ್ಯ ಬರುತ್ತದೆ. ನಂತರ ಅಲ್ಲಿ ಅಂದರೆ ಮನೆಗೆ ಹೋಗುತ್ತಾರೆ. ಆಗ ಹಾಳಾಗುತ್ತಾರೆ. ದೃಷ್ಟಿ ಕೆಟ್ಟು ಹೋಗುತ್ತದೆ. ಇಲ್ಲಿ ಕೆಲವರನ್ನು ಒಳ್ಳೊಳ್ಳೆಯ ಹೂವು ಎಂದು ತಿಳಿದು ಬಾಬಾ ಇವರು ಬಹಳ ಒಳ್ಳೆಯ ಹೂವಾಗಿದ್ದಾರೆಂದು ಹೂದೋಟದ ಮಾಲೀಕನ ಬಳಿ ಕರೆತರುತ್ತಾರೆ. ಕೆಲವು ಮಾಲಿ ಕಿವಿಯ ಬಳಿ ಬಂದು ಹೇಳುತ್ತಾರೆ, ಇವರು ಇಂತಹ ಹೂವಾಗಿದ್ದಾರೆ ಎಂದು. ಮಾಲಿಯಂತೂ ಖಂಡಿತ ತಿಳಿಸುತ್ತಾರಲ್ಲವೇ? ಬಾಬಾ ಅಂತರ್ಮುಖಿ ಆಗಿದ್ದಾರೆ ಎಂದಲ್ಲ. ಮಾಲಿ ಪ್ರತಿಯೊಬ್ಬರ ನಡೆ ನುಡಿಯನ್ನು ತಿಳಿಸುತ್ತಾರೆ. ಬಾಬಾ ಇವರ ದೃಷ್ಟಿ ಚೆನ್ನಾಗಿ ಇಲ್ಲ, ಇವರ ನಡವಳಿಕೆ ರಾಯಲ್ ಇಲ್ಲ, ಇವರದ್ದು ಶೇಕಡ ಹತ್ತರಿಂದ ಇಪ್ಪತ್ತರಷ್ಟು ಸುಧಾರಣೆ ಆಗಿದೆ. ಕಣ್ಣುಗಳು ಮುಖ್ಯವಾಗಿದೆ, ಅದು ಬಹಳ ಮೋಸ ಮಾಡುತ್ತದೆ. ಮಾಲಿ ಬಂದು ಹೂದೋಟದ ಮಾಲೀಕನಿಗೆ ಎಲ್ಲವನ್ನೂ ತಿಳಿಸುತ್ತಾರೆ. ಬಾಬಾ ಒಬ್ಬೊಬ್ಬರನ್ನು ಕೇಳುತ್ತಾರೆ, ನೀನು ಯಾವ ಪ್ರಕಾರದ ಹೂವನ್ನು ತಂದಿರುವೆ ಎಂದು. ಕೆಲವೊಂದು ಗುಲಾಬಿ ಹೂವಾಗಿರುತ್ತದೆ, ಕೆಲವೊಂದು ಸಂಪಿಗೆ ಆಗಿರುತ್ತದೆ, ಕೆಲವೊಂದು ಎಕ್ಕದ ಹೂವನ್ನು ಕರೆತರುತ್ತಾರೆ. ಇಲ್ಲಿ ಬಹಳ ಎಚ್ಚರಿಕೆಯಿಂದಿರಬೇಕು. ಕಾಡಿಗೆ ಹೋದಾಗ ಬಾಡಿ ಹೋಗುತ್ತಾರೆ. ಬಾಬಾ ನೋಡುತ್ತಾರೆ ಇವರು ಯಾವ ಪ್ರಕಾರದ ಹೂವಾಗಿದ್ದಾರೆ ಎಂದು. ಮಾಯೆ ಸಹ ಹೇಗಿದೆ ಎಂದರೆ ಮಾಲಿಗಳಿಗೂ ಸಹ ಬಹಳ ಜೋರಾಗಿ ಕೆನ್ನೆಗೆ ಬಾರಿಸಿಬಿಡುತ್ತದೆ. ಆ ಮಾಲಿ ಮುಳ್ಳು ಆಗುತ್ತಾರೆ. ಹೂದೋಟದ ಮಾಲೀಕ ಬರುತ್ತಾರೆಂದರೆ ಮೊಟ್ಟ ಮೊದಲು ಹೂದೋಟವನ್ನು ನೋಡುತ್ತಾರೆ. ನಂತರ ತಂದೆ ಕುಳಿತು ಅವರನ್ನು ಶೃಂಗರಿಸುತ್ತಾರೆ. ಮಕ್ಕಳೇ, ಎಚ್ಚರಿಕೆಯಿಂದಿರಿ, ನಿಶಕ್ತತೆಗಳನ್ನು ತೆಗೆಯುತ್ತಾ ಸಾಗಿ, ಇಲ್ಲವೆಂದರೆ ಬಹಳ ಪರಿತಪಿಸುತ್ತೀರಿ. ಬಾಬಾ ಲಕ್ಷ್ಮೀನಾರಾಯಣನನ್ನಾಗಿ ಮಾಡಲು ಬಂದಿದ್ದಾರೆ. ಅದರ ಬದಲು ನಾವೇಕೆ ನೌಕರರಾಗಬೇಕು? ನಾವು ಆ ರೀತಿ ಶ್ರೇಷ್ಠ ಯೋಗ್ಯರಾಗುತ್ತೇವೆಯೇ ಎಂದು ತನ್ನ ಪರಿಶೀಲನೆ ಮಾಡಿಕೊಳ್ಳಲಾಗುತ್ತದೆ. ಇದನ್ನಂತೂ ತಿಳಿದಿದ್ದೀರಿ. ಮುಳ್ಳುಗಳ ಕಾಡಿನ ಬೀಜ ರಾವಣನಾಗಿದ್ದಾನೆ, ಹೂಗಳ ಹೂದೋಟದ ಬೀಜ ರಾಮನಾಗಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ತಂದೆ ತಿಳಿಸುತ್ತಾರೆ. ಬಾಬಾ ಮತ್ತೂ ಸಹ ಶಾಲೆಯ ವಿದ್ಯಾಭ್ಯಾಸದ ಮಹಿಮೆ ಮಾಡುತ್ತಾರೆ. ಆ ವಿದ್ಯೆ ಎಷ್ಟೇ ಆದರೂ ಚೆನ್ನಾಗಿ ಇರುತ್ತದೆ. ಏಕೆಂದರೆ ವಿದ್ಯೆ ಸಂಪಾದನೆಗೆ ಮೂಲ ಆಧಾರ ಆಗಿದೆ. ಗುರಿ ಉದ್ದೇಶ ಇದೆ. ಇದು ಸಹ ಪಾಠಶಾಲೆಯಾಗಿದೆ. ಇದರಲ್ಲಿ ಗುರಿ ಉದ್ದೇಶ ಇದೆ. ನಂತರ ಎಲ್ಲಿಯೂ ಈ ಗುರಿ ಉದ್ದೇಶ ಇರುವುದಿಲ್ಲ.
ನಿಮ್ಮದು ಒಂದೇ ಗುರಿ, ನರನಿಂದ ನಾರಾಯಣ ಆಗುವುದಾಗಿದೆ. ಭಕ್ತಿ ಮಾರ್ಗದಲ್ಲಿ ಸತ್ಯನಾರಾಯಣನ ಕಥೆಯನ್ನು ಬಹಳ ಬಹಳ ಕೇಳುತ್ತಾರೆ. ಪ್ರತಿ ತಿಂಗಳು ಬ್ರಾಹ್ಮಣರನ್ನು ಕರೆಯುತ್ತಾರೆ. ಬ್ರಾಹ್ಮಣರು ಗೀತೆಯನ್ನು ತಿಳಿಸುತ್ತಾರೆ. ಇತ್ತೀಚೆಗಂತೂ ಗೀತೆಯನ್ನು ಎಲ್ಲರೂ ತಿಳಿಸುತ್ತಾರೆ. ಸತ್ಯ ಸತ್ಯ ಬ್ರಾಹ್ಮಣರಂತೂ ಯಾರೂ ಇಲ್ಲ. ನೀವು ಸತ್ಯ ಸತ್ಯ ಬ್ರಾಹ್ಮಣರಾಗಿದ್ದೀರಿ. ಸತ್ಯ ತಂದೆಯ ಸತ್ಯ ಮಕ್ಕಳಾಗಿದ್ದೀರಿ. ನೀವು ಸತ್ಯ ಸತ್ಯ ಕಥೆಯನ್ನು ಕೇಳುತ್ತೀರಿ. ಸತ್ಯನಾರಾಯಣನ ಕಥೆಯೂ ಆಗಿದೆ, ಅಮರ ಕಥೆಯೂ ಆಗಿದೆ, ಮೂರನೇ ನೇತ್ರದ ಕಥೆಯೂ ಆಗಿದೆ. ಭಗವಾನ್ ವಾಚ, ನಾನು ನಿಮ್ಮನ್ನು ರಾಜರಿಗೂ ರಾಜನನ್ನಾಗಿ ಮಾಡುತ್ತೇನೆ. ಆ ಜನರು ಗೀತೆಯನ್ನು ತಿಳಿಸುತ್ತಾ ಬಂದಿದ್ದಾರೆ. ನಂತರ ಯಾರು ರಾಜರಾದರು? ಆ ರೀತಿ ಯಾರಾದರೂ ನಾನು ನಿಮ್ಮನ್ನು ರಾಜರಿಗೂ ರಾಜನನ್ನಾಗಿ ಮಾಡುತ್ತೇನೆ ಎನ್ನುವವರು ಇದ್ದಾರೆಯೇ? ಸ್ವತಃ ನಾನು ಆಗುವುದಿಲ್ಲ. ಆ ರೀತಿ ಎಂದಾದರೂ ಕೇಳಿದ್ದೀರೇನು? ಇದನ್ನು ಒಬ್ಬರೇ ತಂದೆ ಮಕ್ಕಳಿಗೆ ಕುಳಿತು ತಿಳಿಸುತ್ತಾರೆ. ಮಕ್ಕಳು ತಿಳಿದಿದ್ದಾರೆ, ಇಲ್ಲಿ ಹೂದೋಟದ ಮಾಲೀಕನ ಬಳಿ ರಿಫ್ರೆಶ್ ಆಗಲು ಬರುತ್ತಾರೆ. ಮಾಲಿ ಸಹ ಆಗುತ್ತಾರೆ, ಹೂ ಸಹ ಆಗುತ್ತಾರೆ. ಮಾಲಿಯಂತೂ ಖಂಡಿತ ಆಗಬೇಕು. ವಿಧ ವಿಧದ ಮಾಲಿ ಇದ್ದಾರೆ. ಸೇವೆ ಮಾಡುವುದಿಲ್ಲವೆಂದರೆ ಒಳ್ಳೆಯ ಹೂವು ಹೇಗೆ ಆಗುತ್ತಾರೆ? ಪ್ರತಿಯೊಬ್ಬರೂ ತನ್ನ ಅಂತರಾಳದಲ್ಲಿ ಕೇಳಿಕೊಳ್ಳಿ, ನಾನು ಯಾವ ಪ್ರಕಾರದ ಹೂವಾಗಿದ್ದೇನೆ, ಯಾವ ಪ್ರಕಾರದ ಮಾಲಿಯಾಗಿದ್ದೇನೆ. ಮಕ್ಕಳು ವಿಚಾರ ಸಾಗರ ಮಂಥನ ಮಾಡಬೇಕಾಗುತ್ತದೆ. ಬ್ರಾಹ್ಮಣಿಯರು ತಿಳಿದಿದ್ದಾರೆ, ಮಾಲಿ ಸಹ ವಿಧ ವಿಧದವರು ಇರುತ್ತಾರಲ್ಲವೇ? ಕೆಲವರು ಒಳ್ಳೊಳ್ಳೆಯ ಮಾಲಿ ಸಹ ಬರುತ್ತಾರೆ. ಅವರದ್ದು ಬಹಳ ಒಳ್ಳೆಯ ಹೂದೋಟ ಇರುತ್ತದೆ. ಹೇಗೆ ಮಾಲಿ ಚೆನ್ನಾಗಿರುತ್ತಾರೆಯೋ ಅದೇ ರೀತಿ ಹೂದೋಟವನ್ನು ಸಹ ಚೆನ್ನಾಗಿ ಮಾಡುತ್ತಾರೆ. ಒಳ್ಳೊಳ್ಳೆಯ ಹೂವನ್ನು ಕರೆತರುತ್ತಾರೆ. ಅವರನ್ನು ನೋಡಿ ಮನಸ್ಸು ಖುಷಿಯಾಗುತ್ತದೆ. ಕೆಲವರು ಸಾಮಾನ್ಯವಾದ ಹೂವನ್ನು ಕರೆತರುತ್ತಾರೆ. ಹೂದೋಟದ ಮಾಲೀಕ ತಿಳಿಯುತ್ತಾರೆ, ಇವರು ಯಾವ ಯಾವ ಪ್ರಕಾರದ ಪದವಿಯನ್ನು ಪಡೆಯುತ್ತಾರೆ. ಈಗಂತೂ ಸಮಯ ಇದೆ. ಒಂದೊಂದು ಮುಳ್ಳುಗಳನ್ನು ಹೂವನ್ನಾಗಿ ಮಾಡುವುದರಲ್ಲಿ ಶ್ರಮ ಹಿಡಿಸುತ್ತದೆ. ಕೆಲವರಂತೂ ಹೂವಾಗುವುದಕ್ಕೆ ಬಯಸುವುದಿಲ್ಲ, ಮುಳ್ಳನ್ನೇ ಇಷ್ಟಪಡುತ್ತಾರೆ. ಕಣ್ಣುಗಳ ವೃತ್ತಿ ಬಹಳ ಕೊಳಕಾಗಿರುತ್ತದೆ. ಇಲ್ಲಿಗೆ ಬರುತ್ತಾರೆ, ಆಗಲೂ ಸಹ ಅವರಿಂದ ಸುಗಂಧ ಬರುವುದಿಲ್ಲ. ನನ್ನ ಎದುರಿಗೆ ಹೂವನ್ನು ಕೂರಿಸಿದರೆ ಚೆನ್ನಾಗಿರುತ್ತದೆ. ಅವರನ್ನು ನೋಡಿ ಖುಷಿ ಪಡುತ್ತೇನೆಂದು ಹೂದೋಟದ ಮಾಲೀಕ ಬಯಸುತ್ತಾರೆ. ನೋಡುತ್ತೇನೆ, ವೃತ್ತಿ ಆ ರೀತಿ ಇದ್ದರೆ ಅವರ ಮೇಲೆ ದೃಷ್ಟಿ ಹರಿಸುವುದಿಲ್ಲ.
ಆದ್ದರಿಂದ ಒಬ್ಬೊಬ್ಬರನ್ನೂ ನೋಡುತ್ತೇನೆ. ಇದು ನನ್ನ ಯಾವ ಪ್ರಕಾರದ ಹೂವಾಗಿದೆ, ಎಷ್ಟು ಸುಗಂಧ ಕೊಡುತ್ತದೆ, ಮುಳ್ಳುಗಳಿಂದ ಹೂವಾಗಿದೆಯೋ ಅಥವಾ ಇಲ್ಲವೋ? ಪ್ರತಿಯೊಬ್ಬರೂ ಸ್ವಯಂ ಸಹ ತಿಳಿಯಲು ಸಾಧ್ಯವಿದೆ. ನಾನು ಎಷ್ಟರ ಮಟ್ಟಿಗೆ ಹೂವಾಗಿದ್ದೇನೆ, ಪುರುಷಾರ್ಥ ಮಾಡುತ್ತೇನೆಯೇ? ಪದೇ ಪದೇ ಹೇಳುತ್ತಾರೆ, ಬಾಬಾ ನಾವು ನಿಮ್ಮನ್ನು ಮರೆತು ಹೋಗುತ್ತೇವೆ, ಯೋಗದಲ್ಲಿ ನಿಲ್ಲುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅರೆ, ನೆನಪು ಮಾಡುವುದಿಲ್ಲವೆಂದರೆ ಹೂವು ಹೇಗೆ ಆಗುತ್ತೀರಿ? ನೆನಪು ಮಾಡಿ, ಆಗ ಪಾಪ ತುಂಡಾಗುತ್ತದೆ. ಆಗ ಹೂವಾಗಿ ನಂತರ ಅನ್ಯರನ್ನು ಸಹ ಹೂವನ್ನಾಗಿ ಮಾಡುತ್ತೀರಿ. ಆಗ ಮಾಲಿ ಎಂಬ ಹೆಸರನ್ನಿಟ್ಟುಕೊಳ್ಳಬಹುದು. ಬಾಬಾ ಮಾಲಿಗಳದ್ದು ಸಹ ಕೇಳುತ್ತಿರುತ್ತಾರೆ. ಯಾರಾದರೂ ಮಾಲಿ ಇದ್ದಾರೆಯೇ? ಮಾಲಿ ಆಗುವುದಕ್ಕೆ ಸಾಧ್ಯ ಇಲ್ಲವೇ? ಬಂಧನವನ್ನಂತೂ ಬಿಡಿಸಿಕೊಳ್ಳಬೇಕು. ಅಂತರಾಳದಲ್ಲಿ ಜೋಶ್ ಬರಬೇಕು. ಸರ್ವಿಸ್ನ ಉಲ್ಲಾಸ ಇರಬೇಕು. ತನ್ನ ರೆಕ್ಕೆಯನ್ನು ಸ್ವತಂತ್ರ ಮಾಡಿಕೊಳ್ಳಲು ಶ್ರಮ ಪಡಬೇಕು. ಯಾರಲ್ಲಿ ಪ್ರೀತಿ ಇರುತ್ತದೆ ಅವರನ್ನು ಬಿಡುವುದು ಉಂಟೆ? ತಂದೆಯ ಸೇವೆಯಲ್ಲಿ ಎಲ್ಲಿಯವರೆಗೆ ಹೂವಾಗಿ ಅನ್ಯರನ್ನು ಮಾಡಿಲ್ಲವೆಂದರೆ ಶ್ರೇಷ್ಠ ಪದವಿಯನ್ನು ಹೇಗೆ ಪಡೆಯುವರು? ಇಪ್ಪತ್ತೊಂದು ಜನ್ಮಗಳಿಗಾಗಿ ಶ್ರೇಷ್ಠ ಪದವಿ ಇದೆ. ಮಹಾರಾಜರುಗಳು, ರಾಜರುಗಳು, ದೊಡ್ಡ ದೊಡ್ಡ ಸಾಹುಕಾರರು ಸಹ ಇದ್ದಾರೆ. ನಂತರ ಕ್ರಮಾನುಸಾರವಾಗಿ ಕಡಿಮೆ ಸಾಹುಕಾರರು ಸಹ ಇದ್ದಾರೆ, ಪ್ರಜೆ ಸಹ ಇದ್ದಾರೆ. ಈಗ ನಾವೇನು ಆಗಬೇಕು? ಯಾರು ಈಗ ಪುರುಷಾರ್ಥ ಮಾಡುತ್ತಾರೆ ಅವರು ಕಲ್ಪ ಕಲ್ಪಾಂತರ ಆಗುತ್ತಾರೆ. ಈಗ ಪೂರ್ಣ ಒತ್ತು ನೀಡಿ ಪುರುಷಾರ್ಥ ಮಾಡಬೇಕಾಗುತ್ತದೆ. ನರನಿಂದ ನಾರಾಯಣ ಆಗಬೇಕು. ಯಾರು ಒಳ್ಳೆಯ ಪುರುಷಾರ್ಥಿಯಾಗಿರುತ್ತಾರೆ ಅವರು ಕಾರ್ಯರೂಪದಲ್ಲಿ ತರುತ್ತಾರೆ. ಪ್ರತಿನಿತ್ಯ ಲಾಭ ಮತ್ತು ನಷ್ಟವನ್ನು ನೋಡಿಕೊಳ್ಳಬೇಕು. ಹನ್ನೆರಡು ತಿಂಗಳ ನಂತರ ಅಲ್ಲ, ಪ್ರತಿನಿತ್ಯ ತನ್ನ ಲಾಭ ಮತ್ತು ನಷ್ಟವನ್ನು ತೆಗೆಯಬೇಕು. ನಷ್ಟ ಮಾಡಿಕೊಳ್ಳಬಾರದು, ಇಲ್ಲವೆಂದರೆ ಮೂರನೇ ದರ್ಜೆ ಆಗುತ್ತದೆ. ಶಾಲೆಯಲ್ಲಿಯೂ ಸಹ ಕ್ರಮಾನುಸಾರವಾಗಿ ಇರುತ್ತಾರಲ್ಲವೇ? ಮಧುರಾತಿ ಮಧುರ ಮಕ್ಕಳು ತಿಳಿದಿದ್ದಾರೆ, ನಮ್ಮ ಬೀಜ ವೃಕ್ಷಪತಿಯಾಗಿದ್ದಾರೆ. ಅವರು ಬರುವುದರಿಂದ ನಮ್ಮ ಮೇಲೆ ಬೃಹಸ್ಪತಿಯ ದಶೆ ಕೂರುತ್ತದೆ. ನಂತರ ರಾವಣ ರಾಜ್ಯ ಬರುವುದರಿಂದ ರಾಹುವಿನ ದಶೆ ಕೂರುತ್ತದೆ. ಅವರದ್ದು ಸಂಪೂರ್ಣ ಹೈಯೆಸ್ಟ್, ಈತನದ್ದು ಸಂಪೂರ್ಣ ಲೋಯೆಸ್ಟ್. ಒಂದೇ ಬಾರಿ ಶಿವಾಲಯದಿಂದ ವೇಶ್ಯಾಲಯ ಮಾಡಿಬಿಡುತ್ತಾನೆ. ಈಗ ನೀವು ಮಕ್ಕಳ ಮೇಲೆ ಬೃಹಸ್ಪತಿಯ ದಶೆ ಇದೆ. ಮೊದಲು ಹೊಸ ವೃಕ್ಷ ಇರುತ್ತದೆ, ನಂತರ ಅರ್ಧದಿಂದ ಹಳೆಯದು ಶುರುವಾಗುತ್ತದೆ. ಹೂದೋಟದ ಮಾಲೀಕನೂ ಇದ್ದಾರೆ. ಮಾಲಿಗಳು ಸಹ ವೃದ್ಧಿಯನ್ನು ಹೊಂದುತ್ತಿರುತ್ತಾರೆ.
ಹೂದೋಟದ ಮಾಲೀಕನ ಬಳಿ ಬರುತ್ತಾರೆ. ಪ್ರತಿಯೊಬ್ಬರೂ ಮಾಲಿ ಹೂವನ್ನು ಕರೆತರುತ್ತಾರೆ. ಕೆಲವರಂತೂ ಎಂತಹ ಹೂವನ್ನು ತರುತ್ತಾರೆಂದರೆ ಬಾಬನ ಬಳಿ ಹೋಗಬೇಕೆಂದು ತವಕಿಸುತ್ತಾರೆ. ಹೇಗೇಗೆ ಯುಕ್ತಿಯಿಂದ ಹೆಣ್ಣು ಮಕ್ಕಳು ಬರುತ್ತಾರೆ. ಬಾಬಾ ಹೇಳುತ್ತಾರೆ, ಬಹಳ ಒಳ್ಳೆಯ ಹೂವನ್ನು ತಂದಿರುವೆ ಎಂದು. ಬಲೆ ಮಾಲಿ ಸೆಕೆಂಡ್ ಕ್ಲಾಸ್ ಆಗಿದ್ದಾರೆ. ಮಾಲಿಗಿಂತ ಹೂವು ಚೆನ್ನಾಗಿ ಇರುತ್ತದೆ. ಶಿವಬಾಬನ ಬಳಿ ಹೋಗಬೇಕೆಂದು ತವಕಿಸುತ್ತಾರೆ. ಆ ಬಾಬಾ ನಮ್ಮನ್ನು ಅಷ್ಟೊಂದು ಶ್ರೇಷ್ಠ ವಿಶ್ವದ ಮಾಲೀಕ ಮಾಡುತ್ತಾರೆ. ಮನೆಯಲ್ಲಿ ಪೆಟ್ಟು ತಿನ್ನುತ್ತಾರೆ. ಆಗಲೂ ಸಹ ಶಿವಬಾಬಾ ನಮ್ಮ ರಕ್ಷಣೆ ಮಾಡು ಎನ್ನುತ್ತಾರೆ. ಅವರುಗಳಿಗೆಯೇ ಸತ್ಯ ದ್ರೌಪದಿ ಎನ್ನುತ್ತಾರೆ. ಏನು ಗತಿಸಿ ಹೋಗಿದೆ ಅದು ಮತ್ತೆ ಪುನರಾವೃತ್ತಿಯಾಗುತ್ತದೆ. ನಿನ್ನೆ ಕರೆದಿದ್ದೀರಲ್ಲವೇ? ಇಂದು ಬಾಬಾ ರಕ್ಷಣೆ ಮಾಡಲು ಬಂದಿದ್ದಾರೆ. ಹೀಗೀಗೆ ಬೂಬು ಮಾಡಿ ಎಂದು ಯುಕ್ತಿಗಳನ್ನು ತಿಳಿಸುತ್ತಾರೆ. ನೀವು ಭ್ರಮರಿಯಾಗಿದ್ದೀರಿ, ಅವರು ಕೀಟಾಣು ಆಗಿದ್ದಾರೆ. ಅವರ ಮೇಲೆ ಬೂಬೂಬು ಮಾಡುತ್ತೀರಿ. ಭಗವಾನ್ ವಾಚ ಕಾಮ ಮಹಾಶತ್ರು ಆಗಿದೆ ಎಂದು ಹೇಳಿ. ಅದನ್ನು ಜಯಗಳಿಸುವುದರಿಂದ ವಿಶ್ವದ ಮಾಲೀಕರಾಗುತ್ತಾರೆ. ಯಾವುದಾದರೂ ಸಮಯ ಅಬಲೆಯರ ಮಾತು ನಾಟುತ್ತದೆ. ಆಗ ತಣ್ಣಗಾಗುತ್ತಾರೆ. ಸರಿ, ಬಲೆ ಹೊರಡಿ ಎಂದು ಹೇಳುತ್ತಾರೆ. ಆ ರೀತಿ ಮಾಡುವಂಥವರ ಬಳಿ ಹೋಗಿ. ನನ್ನ ಅದೃಷ್ಟದಲ್ಲಿ ಇಲ್ಲ, ನೀವಂತೂ ಹೋಗಿ. ಆ ರೀತಿ ದ್ರೌಪದಿಯರು ಕೂಗುತ್ತಾರೆ. ಭೂಭೂ ಮಾಡಿ ಎಂದು ಬಾಬಾ ಬರೆಯುತ್ತಾರೆ. ಕೆಲವರು ಸ್ತ್ರೀಯರು ಯಾವ ರೀತಿ ಇರುತ್ತಾರೆಂದರೆ ಅವರಿಗೆ ಶೂರ್ಪನಖಿ, ಪೂತನಖಿ ಎನ್ನುತ್ತಾರೆ. ಪುರುಷರು ಅವರಿಗೆ ಬೂಬು ಮಾಡುತ್ತಾರೆ. ಅವರು ಕೀಟಾಣು ಆಗುತ್ತಾರೆ. ವಿಕಾರದ ಹೊರತಾಗಿ ಇರುವುದಕ್ಕೆ ಸಾಧ್ಯವಿಲ್ಲ. ಹೂದೋಟದ ಮಾಲೀಕನ ಬಳಿ ವಿಧ ವಿಧದವರು ಬರುತ್ತಾರೆ. ಮಾತೊಂದನ್ನು ಕೇಳಲೇಬೇಡಿ. ಕೆಲವು ಕನ್ಯೆಯರು ಮುಳ್ಳಾಗುತ್ತಾರೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ತನ್ನ ಜನ್ಮಪತ್ರಿಕೆಯನ್ನು ತಿಳಿಸಿ. ತಂದೆಗೆ ತಿಳಿಸುವುದಿಲ್ಲ, ಬಚ್ಚಿಡುತ್ತೀರೆಂದರೆ ಅದು ವೃದ್ಧಿಯಾಗುತ್ತಿರುತ್ತದೆ. ಸುಳ್ಳು ನಡೆಯಲು ಸಾಧ್ಯವಿಲ್ಲ. ನಿಮ್ಮ ವೃತ್ತಿ ಹಾಳಾಗುತ್ತಾ ಹೋಗುತ್ತದೆ. ತಂದೆಗೆ ತಿಳಿಸುವುದರಿಂದ ನೀವು ಸುರಕ್ಷಿತವಾಗುತ್ತೀರಿ. ಸತ್ಯವನ್ನು ಹೇಳಬೇಕು, ಇಲ್ಲವೆಂದರೆ ಪೂರ್ಣ ಮಹಾರೋಗಿಯಾಗುತ್ತಾರೆ. ತಂದೆ ಹೇಳುತ್ತಾರೆ, ಯಾರು ವಿಕಾರಿಯಾಗುತ್ತಾರೆ ಅವರ ಮುಖ ಕಪ್ಪು ಆಗುತ್ತದೆ. ಪತಿತ ಅಂದರೆ ಕಪ್ಪು ಮುಖ. ಕೃಷ್ಣನಿಗೂ ಸಹ ಶ್ಯಾಮಸುಂದರ ಎನ್ನುತ್ತಾರೆ. ಕೃಷ್ಣನನ್ನು ಕಪ್ಪಾಗಿ ಮಾಡಿಬಿಟ್ಟಿದ್ದಾರೆ. ರಾಮನನ್ನು ನಾರಾಯಣನನ್ನು ಸಹ ಕಪ್ಪಾಗಿ ತೋರಿಸಿದ್ದಾರೆ. ಅರ್ಥವನ್ನೇನೂ ತಿಳಿದಿಲ್ಲ.
ನಿಮ್ಮ ಬಳಿಯಂತೂ ನಾರಾಯಣನ ಚಿತ್ರ ಸುಂದರವಾಗಿದೆ. ನಿಮ್ಮದಂತೂ ಇದು ಗುರಿ ಉದ್ದೇಶ ಆಗಿದೆ. ನೀವು ಕಪ್ಪು ನಾರಾಯಣ ಆಗುವವರಿದ್ದೀರೇನು? ಈ ಮಂದಿರದಲ್ಲಿ ಏನು ಮಾಡಿದ್ದಾರೆ ಆ ರೀತಿ ಇರಲಿಲ್ಲ. ವಿಕಾರದಲ್ಲಿ ಬೀಳುವುದರಿಂದ ಮುಖ ಕಪ್ಪಾಗುತ್ತದೆ. ಆತ್ಮ ಕಪ್ಪಾಗಿದೆ. ಕಬ್ಬಿಣ ಯುಗದಿಂದ ಸುವರ್ಣ ಯುಗಕ್ಕೆ ಹೋಗಬೇಕು. ಚಿನ್ನದ ಪಕ್ಷಿಯಾಗಬೇಕು. ಕಲ್ಕತ್ತಾದ ಕಾಳಿ ಎನ್ನುತ್ತಾರೆ. ಎಷ್ಟೊಂದು ಭಯಂಕರವಾದ ಮುಖವನ್ನು ತೋರಿಸಿದ್ದಾರೆ. ಮಾತೊಂದನ್ನು ಕೇಳಲೇಬೇಡಿ. ತಂದೆ ಹೇಳುತ್ತಾರೆ, ಮಕ್ಕಳೇ, ಇದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಈಗ ನಿಮಗಂತೂ ಜ್ಞಾನ ಸಿಕ್ಕಿದೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ತನ್ನ ರೆಕ್ಕೆಯನ್ನು ಸ್ವತಂತ್ರ ಮಾಡಿಕೊಳ್ಳುವ ಶ್ರಮ ಪಡಬೇಕು. ಬಂಧನಗಳಿಂದ ಮುಕ್ತರಾಗಿ ಬುದ್ಧಿವಂತ ಮಾಲಿ ಆಗಬೇಕು. ಮುಳ್ಳುಗಳನ್ನು ಹೂವನ್ನಾಗಿ ಮಾಡುವ ಸೇವೆ ಮಾಡಬೇಕು. ಎರಡು, ನಾನು ಎಷ್ಟರ ಮಟ್ಟಿಗೆ ಸುಗಂಧಭರಿತ ಹೂವಾಗಿದ್ದೇನೆ? ನನ್ನ ವೃತ್ತಿ ಶುದ್ಧವಾಗಿದೆಯೇ? ಕಣ್ಣು ಮೋಸವನ್ನಂತೂ ಮಾಡುವುದಿಲ್ಲವೇ ಎಂದು ತನ್ನನ್ನು ತಾನು ನೋಡಿಕೊಳ್ಳಬೇಕು. ತನ್ನ ನಡೆ ನುಡಿಯ ಲೆಕ್ಕಪತ್ರವನ್ನಿಟ್ಟುಕೊಂಡು ನಿಶಕ್ತತೆಗಳನ್ನು ತೆಗೆದುಹಾಕಬೇಕು. ವರದಾನ: ಸ್ವರಾಜ್ಯ ಅಧಿಕಾರದ ನಶೆ ಹಾಗೂ ನಿಶ್ಚಯದಿಂದ ಸದಾ ಶಕ್ತಿಶಾಲಿಯಾಗುವಂತಹ ಸಹಜ ಯೋಗಿ, ನಿರಂತರ ಯೋಗಿಯಾಗಿರಿ. ಸ್ವರಾಜ್ಯ ಅಧಿಕಾರದ ನಶೆ ಹಾಗೂ ನಿಶ್ಚಯದಿಂದ ಸದಾ ಶಕ್ತಿಶಾಲಿಯಾಗುವಂತಹ ಸಹಜ ಯೋಗಿ, ನಿರಂತರ ಯೋಗಿಯಾಗಿರಿ. ಸ್ವರಾಜ್ಯ ಅಧಿಕಾರಿ ಅಂದರೆ ಪ್ರತಿ ಕರ್ಮೇಂದ್ರಿಯಗಳ ಮೇಲೆ ತನ್ನ ರಾಜ್ಯ. ಸಂಕಲ್ಪದಲ್ಲಿಯೂ ಎಂದಿಗೂ ಕರ್ಮೇಂದ್ರಿಯಗಳು ಮೋಸ ಮಾಡದಿರಲಿ. ಕೆಲವೊಮ್ಮೆ ಸ್ವಲ್ಪವೇ ದೇಹಾಭಿಮಾನ ಬಂದಿತೆಂದರೆ ಆವೇಶ ಅಥವಾ ಕ್ರೋಧ ಸಹಜವಾಗಿ ಬಂದು ಬಿಡುತ್ತದೆ. ಆದರೆ ಯಾರು ಸ್ವರಾಜ್ಯ ಅಧಿಕಾರಿಯಾಗಿದ್ದಾರೆ ಅವರು ಸದಾ ನಿರಹಂಕಾರಿ, ಸದಾ ನಿರ್ಮಾಣರಾಗಿ ಸೇವೆ ಮಾಡುತ್ತಾರೆ. ಆದ್ದರಿಂದ ನಾನು ಸ್ವರಾಜ್ಯ ಅಧಿಕಾರಿ ಆತ್ಮ ಆಗಿದ್ದೇನೆ ಎಂಬ ಈ ನಶೆ ಹಾಗೂ ನಿಶ್ಚಯದಿಂದ ಶಕ್ತಿಶಾಲಿಯಾಗಿ ಮಾಯಾಜೀತರೇ ಜಗಜ್ಜೀತರಾಗಿ, ಆಗ ಸಹಜ ಯೋಗಿ, ನಿರಂತರ ಯೋಗಿ ಆಗುತ್ತೀರಿ. ಸ್ಲೋಗನ್: ಲೈಟ್ ಹೌಸ್ ಆಗಿ ಮನಸ್ಸು ಬುದ್ಧಿಯಿಂದ ಲೈಟನ್ನು ಹರಡುವುದರಲ್ಲಿ ತತ್ಪರರಾಗಿರಿ. ಆಗ ಯಾವುದೇ ಮಾತಿನಲ್ಲಿ ಭಯ ಅನಿಸುವುದಿಲ್ಲ.
ಲೈಟ್ ಹೌಸ್ ಆಗಿ ಮನಸ್ಸು ಬುದ್ಧಿಯಿಂದ ಲೈಟನ್ನು ಹರಡುವುದರಲ್ಲಿ ತತ್ಪರರಾಗಿರಿ. ಆಗ ಯಾವುದೇ ಮಾತಿನಲ್ಲಿ ಭಯ ಅನಿಸುವುದಿಲ್ಲ.
ಓಂ ಶಾಂತಿ.